ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್. ಇದು ಹೆಣ್ಮಕ್ಳಿಗಾಗಿ ವಿಡಿಯೋ. ಇದು ತುಂಬ ಜನ ಕೇಳಿದ್ರಿ ಹುಡುಗಿರು, ಮ್ಯಾಮ್ periods ಟೈಮಲ್ಲಿ ಹೊಟ್ಟೆ ನೋವು ಬರುತ್ತೆ ತುಂಬಾ, ಎಂತ ಮಾಡಬೇಕು, ಮತ್ತು ಮೈಕೈಯೆಲ್ಲ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿರೋ ಪ್ರಕಾರ ಕೆಲವರಿಗೆ ಹೊಟ್ಟೆ ನೋವು, ಸೊಂಟ ನೋವು ಮತ್ತು ಕೈಕಾಲೆಲ್ಲ ಎಳ್ತಾ ಬರುತ್ತೆ, ಮಂಡಿಯೆಲ್ಲ ನೋವು ಬರುತ್ತೆ. ಇನ್ನು ಕೆಲವರಿಗೆ ಅದೇನು ದೇವ್ರು ಕೊಟ್ಟಿರೋ ವರನ ಅಥವಾ ಅವ್ರು ಹುಡ್ದಾಗಿಂದ ತಿಂದಿರೋ ಊಟನೋ ಗೊತ್ತಿಲ್ಲ, periods ಆದರೆ ಅವರು periods ಆದಂಗೆ ಕಾಣಿಸಲ್ಲ. ಅವರಿಗೆ ಆ ಒಂದು ಪೇಯ್ನ್ ಆಗಲಿ ಹೊಟ್ಟೆ ನೋವಾಗಲಿ ಏನೂ ಇರಲ್ಲ. ಕೆಲವ್ರನ್ನ ನಾನು ನೋಡಿದ್ದೀನಿ. ಇನ್ನು ಕೆಲವರು ಈ ಋತುಚಕ್ರ ಅಂದರೆ periods ಅಂತ ಏನು ಹೇಳ್ತೀವಿ, ಆ ಟೈಮಲ್ಲಿ ಆಫೀಸಿಗೆ ಹೋಗೋದಿರಲಿ ಮನೇಲಿ ಕೂಡ ಅವ್ರು ಎದ್ದು ಅವ್ರ ಕೆಲಸನ ಅವರು ಮಾಡ್ಕೊಳ್ಳಲ್ಲ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಾನು ಒಬ್ಳು, ಒಂದು 50-50 ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನಕ್ಕೆ ಹೊಟ್ಟೆ ನೋವು 2-3 ದಿನದ ಹಿಂದೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಇನ್ನು ಪೀರಿಯಡ್ಸಿಗೆ ಒಂದು 2-3 ಡೇಸ್ ಇದೆ ಅಂತ ಅನ್ನುವಾಗಲೇ ಹೊಟ್ಟೆ ನೋವು ಸ್ಟಾರ್ಟ್ ಆಗಿರುತ್ತೆ. ಸೊ ಹೊಟ್ಟೆ ನೋವು ತುಂಬ ಜಾಸ್ತಿ ಇದೆ, ಟ್ಯಾಬ್ಲೆಟ್ ಹಾಕೊಳ್ತಿದ್ದೀವಿ, ಎಂತ ಮಾಡೋದು ಹೊಟ್ಟೆ ನೋವಿಗೆ ಅಂತ ಹೇಳಿದ್ರೆ ಸಿಂಪಲ್ ಆಗಿರೋ ಟಿಪ್ಸ್ನ ಹೇಳ್ತೀನಿ. ಇಷ್ಟನ್ನು ಮಾಡಿ 100% ವರ್ಕ್ ಆಗುತ್ತೆ. ಏನೂ ಇಲ್ಲ, ಎಳನೀರು ಎಲ್ಲರಿಗೂ ಗೊತ್ತು. ಬೆಳಗ್ಗೆ ಒಂದು ಖಾಲಿ ಹೊಟ್ಟೆಗೆ, ಅಂದರೆ ಪೀರಿಯಡ್ಸಿಗೆ ಇನ್ನೊಂದು 5 to 6 days ಇದೆ ಅಂತ ಅನ್ನೋ, ಅಂದರೆ ಇವಾಗ ಒಂದು 15th ನಿಮ್ಮ ಡೇಟ್ ಅಂತ ಇಟ್ಕೊಳ್ಳಿ. ಕೆಲವರು ಕರೆಕ್ಟ್ ಟೈಮಿಗೆ ಹಾಕ್ತೀರಾ, 1 ಡೇ ಮುಂಚೆ ಅಥವಾ 1 ಡೇ ಆದಮೇಲೆ, ಆ ಥರ 1 2 3 ದಿನ ಆ ಥರದ್ರಲ್ಲಿ ಹೆಚ್ಚು ಕಮ್ಮಿ ಇರೋರಿಗೆ ಒಂದು 5-6 ದಿನದಿಂದನೇ ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಅಂದರೆ ಅವ್ರಿಗೊಂದು ಸೂಚನೆ, ಇನ್ನೊಂದು 5-6 ದಿನ ಇದೆ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ನಾನು ಒಬ್ಳು ಕೂಡ. ನಿಮಗೆ ಆ ಥರ ಹೊಟ್ಟೆ ನೋವು ಏನಾದರೂ ತುಂಬ ಇತ್ತು ಅಂತಂದರೆ ಇವತ್ತೇ ಟ್ಯಾಬ್ಲೆಟ್ ಹಾಕೋದನ್ನು ಸ್ಟಾಪ್ ಮಾಡಿ, ಓಕೆನಾ? ಯಾವತ್ತು ಟ್ಯಾಬ್ಲೆಟ್ನ ತಿಂದು ಹೊಟ್ಟೆ ನೋವನ್ನಾಗಿರ್ಬೋದು ತಲೆನೋವನ್ನಾಗಿರ್ಬೋದು ಕಡಿಮೆ ಮಾಡ್ಕೊಳ್ಬಾರ್ದು. ಅದಕ್ಕೆ ಅಂತಲೇ ಆಯುರ್ವೇದಿಕ್ ಇದೆ. ಅದರಿಂದ ಯೂಸ್ ಆಗಿಲ್ಲ ಅಂದರೆ ಮಾತ್ರ ನೀವು ಅಲ್ಲಿವರೆಗೂ ಹೋಗ್ಬೇಕು ಇಂಗ್ಲೀಷ್ ಮೆಡಿಸನ್ಗೆ. ನೀವು ಸ್ಟಾರ್ಟಿಂಗೇ ಅಲ್ಲಿಗೆ ಹೋಗಿ ಅಡಿಕ್ಟ್ ಆಗಬೇಡಿ ಯಾವುದೇ ಕಾರಣಕ್ಕೂ. ಒಂದು ತಿಂಗಳು ನೀವು ಟ್ಯಾಬ್ಲೆಟ್ ಹಾಕಿದ್ರಿ ಅಂದರೆ ಅಲ್ಲಿಗೆ ಮುಗೀತು. ತಿಂಗಳ ತಿಂಗಳ ನೀವು ಟ್ಯಾಬ್ಲೆಟ್ ಹಾಕ್ತಾನೆ ಇರಬೇಕಾಗುತ್ತೆ. ಆಮೇಲೆ ಅದು ಹೆಣ್ಮಕ್ಳಂತಂದರೆ ತುಂಬ ಸೆನ್ಸಿಟಿವ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಣ್ಣು ಅಂದ್ರೇ ಒಂದು ಸೆನ್ಸಿಟಿವ್. ಯಾಕೆ ಅಂತಂದರೆ ಇನ್ನೊಂದು ಜೀವಕ್ಕೆ ಜೀವ ಕೊಡೋದಂತಂದರೆ ಅದು ಹೆಣ್ಣೆ. ಸೊ ನಿಮಗೆ ಮದುವೆ ಆಗಿ ಮಕ್ಕಳು ಆ ಥರ ಎಲ್ಲ ಬಂದಾಗ ನಿಮಗೆ ಕಷ್ಟ ಆಗುತ್ತೆ. ನಾನೇನು ಡಾಕ್ಟ್ರ್ ಅಲ್ಲ, ಅಮ್ಮ ಹೇಳಿರೋದು, ಅಜ್ಜಿ ಹೇಳಿರೋದು, ನಾನು ನೋಡಿರೋ ಮಟ್ಟಿಗೆ ಏನು ತಿಳ್ಕೊಂಡಿದ್ದೀನಿ ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತೆ ಇವಾಗ ಕಮೆಂಟ್ ಸೆಕ್ಷನ್, ಮ್ಯಾಮ್ ನೀವು ಡಾಕ್ಟ್ರಾ ಅಂತ. ಇಲ್ಲಪ್ಪ, ನಾನು ಡಾಕ್ಟ್ರ್ ಎಲ್ಲ ಆಗಿಲ್ಲ, ನಾನು ಓದಿರೋದು BCom ಅಷ್ಟೇ, ಕಾಮರ್ಸ್ ಸ್ಟೂಡೆಂಟು ನಾನು. ಇದನ್ನ ಏನು ಡಾಕ್ಟ್ರೇ ಹೇಳಬೇಕು, ಅವರೇ ಹೇಳಬೇಕು, ಇವರೇ ಹೇಳಬೇಕು ಅಂತ ಏನಿಲ್ಲ. ಈ ಚಿಕ್ಕ ವಿಷಯನ ಅಮ್ಮ ಹೇಳ್ಕೊಟ್ಟಿದ್ದಾರೆ, ಅಜ್ಜಿ ಹೇಳ್ಕೊಟ್ಟಿದ್ದಾರೆ, ದೊಡ್ಡಮ್ಮ, ಅಕ್ಕ ಇವರೆಲ್ಲ ಹೇಳ್ಕೊಟ್ಟಿದ್ದಾರೆ. ಏನಿಲ್ಲ, ಸಿಂಪಲ್. ಹೊಟ್ಟೆ ನೋವು ಜಾಸ್ತಿ ಇದ್ರೆ ಬೆಳಗ್ಗೆ ಒಂದು ಖಾಲಿ ಹೊಟ್ಟೆಗೆ ಎಳನೀರು ಮತ್ತೆ ರಾತ್ರಿ ಒಂದು ಎಳನೀರನ್ನ ಕುಡಿದು ಮಲ್ಕೊಳ್ಳಿ. 100% ನೀವು ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ನಿಮಗೆ ಡೈಲಿ ಎಳ್ನೀರು ಕುಡಿಯೋದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ, ರಾಗಿ.
ರಾಗಿ ಅಂಬ್ಲಿ ಆಗಿರ್ಬೋದು, ರಾಗಿ ಮುದ್ದೆ ಆಗಿರ್ಬೋದು, ಇದನ್ನು ಜಾಸ್ತಿ ತಿನ್ನಿ, ತುಂಬ ಒಳ್ಳೆಯದು ಹೆಲ್ತಿಗೆ. ಈ ಟೈಮಲ್ಲಿ ಜಾಸ್ತಿ ನೀವು ನೀರು ಕುಡಿಬೇಕು. periods ಟೈಮಲ್ಲಿ ಹೊಟ್ಟೆ ನೋವು ಯಾರಿಗೆಲ್ಲ ಜಾಸ್ತಿ ಬರುತ್ತೆ? ಮೊದಲನೇದು ಜಾಸ್ತಿ ನೀರು ಕುಡಿಬೇಕು, ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು, ತರಕಾರಿ ಹಣ್ಣುಗಳನ್ನ ಚೆನ್ನಾಗಿ ತಿನ್ನಬೇಕು. ಅದ್ರ ಜೊತೆಗೆ ಒಂದು 5 ಅಥವಾ ಒಂದು 7 ದಿನ, ಒಂದು ವಾರದ ಮುಂಚೆನೇ ನೀವು ನಿಮ್ಮ ಹೆಲ್ತಿಗೆ ನೀವು ಪ್ರಿಪೇರ್ ಆಗಬೇಕು. ಏನಂತಂದರೆ ಎಳ್ನೀರನ್ನ ಬೆಳಗ್ಗೆ ಒಂದು ಖಾಲಿ ಹೊಟ್ಟೆಗೆ ಒಂದು ಎಳ್ನೀರನ್ನ ಕುಡಿಬೇಕು, ಮತ್ತು ರಾತ್ರಿ ಒಂದು ಎಳ್ನೀರನ್ನ ಕುಡಿಬೇಕು. ಸೆಂಟ್ರಲ್ಲೂ ಬೇಕಾದರೆ ನೀವು ಎಳ್ನೀರನ್ನ ಕುಡಿಬೋದು. ನಿಮ್ಮ ದೇಹ ಎಷ್ಟು ತಂಪಾಗಿ ಇಟ್ಕೊಳ್ತೀರೋ ನಿಮಗೆ ಹೊಟ್ಟೆ ನೋವು ಅಷ್ಟು ಬರಲ್ಲ. 100% ಇದಕ್ಕೆ ಪ್ರಿಯಾ ಗ್ಯಾರಂಟಿ. ಇದನ್ನು ಮಾಡಿ 100% ನಿಮಗೆ ವರ್ಕ್ ಆಗುತ್ತೆ. ಇನ್ನೊಂದು ಏನಂತಂದರೆ ತುಂಬ ಬ್ಯಾಕ್ ಬೋನ್ ಪೇಯ್ನ್ ಇರುತ್ತೆ. ಇದು ನನಗೂ ಕೂಡ ತುಂಬಾ ಸೊಂಟ ನೋವು. ಬಟ್ ಇದಕ್ಕಿನ್ನೂ ನನಗೆ ಆನ್ಸರ್ ಸಿಕ್ಕಿಲ್ಲ. ಕೆಲವೊಂದು ಟೈಮ್ ತುಂಬ ಸೊಂಟ ನೋವು ಬಂದಾಗ ನಾನೇನು ಮಾಡಿದ್ದೀನಿ ಅದನ್ನು ನಾನು ನಿಮಗೆ ಹೇಳ್ತೀನಿ. ಚಿಕ್ಕದೊಂದು ದಿಂಬು ಇರುತ್ತಲ್ವ, ಒಂದಿಷ್ಟು ಅಗ್ಲ ಇರೋ ದಿಂಬು, ಅದನ್ನು ರೋಲ್ ಮಾಡಿಬಿಟ್ಟು ಸೊಂಟದ ಹತ್ರ ಕರೆಕ್ಟಾಗಿ ಸೊಂಟದ ಹತ್ರ ಇಟ್ಕೊಂಡು ಮಲ್ಕೊಳ್ತೀನಿ. ಕೆಳಗಡೆ ದಿಂಬಿಟ್ಬಿಟ್ಟು ದಿಂಬ್ ಮೇಲೆ ಮಲ್ಕೊಳ್ತೀನಿ, ಆದರೆ ಸೊಂಟಕ್ಕೆ ಬರಂಗೆ. ತಲೆಗೆ ಆ ಟೈಮಲ್ಲಿ ದಿಂಬಿಟ್ಕೊಳ್ಳಲ್ಲ. ಈ ಥರ ಮಾಡಿದಾಗ ಸೊಂಟ ಒಂದು ಸ್ವಲ್ಪ ಆರಾಮ್ ಅಂತ ಅನ್ಸುತ್ತೆ. ಇದನ್ನು ನೀವು ಟ್ರೈ ಮಾಡಿ, 100% ನಿಮಗಿದು ವರ್ಕ್ ಆಗ್ಬೋದು. ಅದು ಬಿಟ್ಟು ನಿಮಗೆ ಕೆಲವರು 15 ಡೇಸಿಗೆ ಒಂದ್ಸಲ periods ಆಗ್ತಾರೆ, ಕೆಲವರು 30 ಡೇಸ್ ಆದರೂ ಆಗಿರಲ್ಲ, 45 ಡೇಸಿಗೆ ಅಥವಾ 2 ತಿಂಗಳಿಗೆ ಒಂದ್ಸಲ periods ಆಗ್ತಾರೆ. ಅಂಥವ್ರು ದಯವಿಟ್ಟು ನಾನು ಹೇಳೋದು, ಯಾರೇನೇ ಹೇಳಿದ್ರು ಕೇಳೋದನ್ನ ಸ್ಟಾಪ್ ಮಾಡಿಬಿಟ್ಟು ಫಸ್ಟು ಡಾಕ್ಟರ್ನ ಹೋಗಿ ಡಾಕ್ಟರ್ ಏನು ಹೇಳ್ತಾರೆ ಅದನ್ನು ನೀವು ಕೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆಂತಂದರೆ ಯಾರೋ ಏನೋ ಹೇಳೋದು, ನೀವೇನೋ ಮಾಡ್ಕೊಳ್ಳೋದು, ಅದೋಗಿ ಇನ್ನೊಂದೇನೋ ಆಗೋದು, ಅದ್ರಗಿಂತ ಬೆಸ್ಟು ಒಂದು ಒಳ್ಳೆ ಡಾಕ್ಟರ್ನ, ಹೆಣ್ಮಕ್ಳಿಗೆ ಇದು ಕಾಮನ್ ಪ್ರಾಬ್ಲಮ್ಮು, ಅವರು ಇವರು ವಿಚಾರಿಸ್ತಿರ್ತಾರೆ, ಅವರು ಇವರು ಡಾಕ್ಟರ್ ಹತ್ರ ಹೋಗ್ತಾ ಇರ್ತಾರೆ. ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ ಈ ವಿಷಯನ ತಿಳಿಸಿದಾಗ ಯಾರಾದರೂ ನಿಮಗೆ ಹೇಳ್ತಾರೆ, ನೀವು ಆರಾಮಾಗಿ ಆ ಡಾಕ್ಟರ್ನ ಮೀಟ್ ಮಾಡಿ ಇದು ಏನು ಪ್ರಾಬ್ಲಮ್ ಅಂತೇಳಿ ನೀವು ತಿಳ್ಕೊಬಹುದು, ಮತ್ತು ಅದಕ್ಕೆ ಸೊಲ್ಯೂಷನ್ ಕೂಡ ಅವರೇ ಕೊಡ್ತಾರೆ. ಅದು ಬಿಟ್ಟು ಇದ್ರ ಬಗ್ಗೆ ನಾನು PhDನೂ ಮಾಡಿಲ್ಲ, ಡಾಕ್ಟ್ರು ಅಲ್ಲ. ಅಮ್ಮ ನನಗೆ ಯಾವಾಗಲೂ ಹೇಳೋರು ಹೊಟ್ಟೆ ನೋವಮ್ಮ ಸಿಕ್ಕಾಪಟ್ಟೆ ಬರುತ್ತೆ ಅಂತನ್ನುವಾಗ. ಮತ್ತೆ ಏನಂದರೆ ಬ್ಯಾಚುಲರ್ ಲೈಫಲ್ಲಿ ಫುಡ್ಡೆಲ್ಲ ನೀಟಾಗಿ ನಾವು ಫೀಡೇ ಮಾಡಲ್ಲ. ಒಂದು ಟೊಮೊಟೊ, ಈರುಳ್ಳಿ, ಖಾರ ಪುಡಿ, ಉಪ್ಪು ಇದ್ರೆ ಸಾಕು, ಆರಾಮಾಗಿ ಇಷ್ಟರಲ್ಲೇ ನಮ್ಮದು ಊಟ ತಿಂಡಿ ಎಲ್ಲ ಮುಗಿತಾ ಇರುತ್ತೆ. ಆಲ್ಮೋಸ್ಟ್ ಬ್ಯಾಚುಲರ್ಸ್ ರೂಮಲ್ಲೆಲ್ಲ ಅಡುಗೆ ಮಾಡ್ಕೊಳ್ಳೋರು. ಇಂಥವ್ರಿಗೆ ನಾನು ಹೇಳೋದೇನೆಂದರೆ ಬೆಳಗ್ಗೆ ನೀವು ಹೋಗ್ತಾ ಆಲ್ಮೋಸ್ಟ್ 6-7 ಗಂಟೆಗೆಲ್ಲ ಎಳ್ನೀರೆಲ್ಲ ಕೊಚ್ತಾ ಇರ್ತಾರೆ. ಒಂದು ಎಳ್ನೀರನ್ನ ಖಾಲಿ ಹೊಟ್ಟೆಗೆ ಕುಡಿದ್ಬಿಡಿ. ಕಾಯಿ ಇಲ್ಲ ಅಂದ್ರೂ ಪರವಾಗಿಲ್ಲ, ತಿಳಿ ಗಂಜಿ ಬರುತ್ತಲ್ವಾ, ಅಂದರೆ ಪೇಪರ್ ಗಂಜಿ ಅಂತ ಏನು ಹೇಳ್ತೀವಿ ಅದು ಕುಡೀರಿ. ಇಲ್ಲಾಂದ್ರೆ ಪೂರ್ತಿ ಒಂದು ದೊಡ್ಡ ಎಳ್ನೀರನ್ನ ತಗೊಂಡು ಬರೀ ಎಳ್ನೀರನ್ನ ಕುಡೀರಿ. ಆ ಟೈಮಲ್ಲಿ ಜಾಸ್ತಿ ಚಿಕನನ್ನು ಅವಾಯ್ಡ್ ಮಾಡಿ, ಅಂದರೆ ನಾನ್ ವೆಜ್ ತಿನ್ನೋರು ಯಾರಾದರೂ ಇದ್ದರೆ ಚಿಕನನ್ನು ಕಡಿಮೆ ಮಾಡಿ, ಯಾಕಂದರೆ ಅದು ಬಾಡಿಗೆ ತುಂಬಾ ಹೀಟಾಗಿದ್ರೆ ಹೊಟ್ಟೆ ನೋವು ಇನ್ನೂ ಜಾಸ್ತಿ ಆಗುತ್ತೆ. ಇಷ್ಟೇ. ರಾಗಿ ಅಂಬ್ಲಿ ಮಾಡೋದು ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ, ಗೊತ್ತಿರುತ್ತೆ ಅಂತ ಅನ್ಕೋತೀನಿ ಎಲ್ಲರಿಗೂ, ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದ್ರೆ ಈ ಗಂಜಿ ಬಸಿತೀರಲ್ವಾ, ಆ ಗಂಜಿಲಿ ಅಂಬ್ಲಿ ಮಾಡ್ಬೋದು, ಇಲ್ಲ ನೀರಲ್ಲೂ ಕೂಡ ಅಂಬ್ಲಿ ಮಾಡ್ಬೋದು. ಹಳ್ಳಿ ಕಡೆ ಎಲ್ಲ ನಮ್ಮಮ್ಮ ಅನ್ನ ಬಸಿತಾರೆ. ಇಲ್ಲೆಲ್ಲ ಏನಂದ್ರೆ ಬೆಂಗಳೂರಲ್ಲೆಲ್ಲ ಆಲ್ಮೋಸ್ಟ್ ಕುಕ್ಕರಲ್ಲೇ ಅನ್ನ ಮಾಡೋದು. 99% ಜನ ಕುಕ್ಕರಲ್ಲೇ ಅನ್ನ ಮಾಡೋದು.
ಗಂಜಿ ಎಲ್ಲ ಬಸಿಯಲ್ಲ. ನೀವು ಗಂಜಿ ಬಸಿದ್ರೆ ಆ ಗಂಜಿನ ನೀವು ಕುದಿಯೋಕ್ಕಿಡಿ. ಅದ್ರಲ್ಲಿ ಆಲ್ರೆಡಿ ಉಪ್ಪು ಹಾಕಿರ್ತಾರೆ, ಅನ್ನ ಮಾಡೋವಾಗ ಸ್ವಲ್ಪ ಉಪ್ಪು ಹಾಕಿರ್ತಾರೆ. ಆ ಗಂಜಿನ ಕುದಿಯೋಕ್ಕಿಟ್ಬಿಟ್ಟು ರಾಗಿ ಹಿಟ್ಟು ಏನಿದೆ ಅದನ್ನ ಒಂದು ಹಾಫ್ ಅನ್ ಅವರ್ ಮುಂಚೆ ಅಥವಾ ಹಿಂದಿನ ದಿನ ನೆನೆ ಹಾಕಿದ್ರೆ ತುಂಬಾ ಒಳ್ಳೇದು. ರಾಗಿ ಹಿಟ್ಟನ್ನ ಸ್ವಲ್ಪ ನೀರಲ್ಲಿ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿಡಿ. ಒಬ್ಬೊಬ್ರು ಒಂದೊಂದ್ ಥರ ರಾಗಿ ಅಂಬಲಿ ಮಾಡ್ಕೋತೀರಿ. ಇದು ನಮ್ಮ ಮಲೆನಾಡು ಭಾಗದಲ್ಲಿ ಮಾಡೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ರಾಗಿ ಹಿಟ್ಟನ್ನ ನೀವು ಹಿಂದಿನ ದಿನ ರಾತ್ರಿನೇ ನೀರಲ್ಲಿ ನೆನೆ ಹಾಕಿಟ್ಬಿಡಿ. ಇವಾಗ ಗಂಜಿ ಚೆನ್ನಾಗಿ ಕುದೀತಾ ಇರುತ್ತೆ. ಅನ್ನ ಬಸ್ದಿದ ತಕ್ಷಣನೇ ಗಂಜಿನ ತಗೊಂಡೋಗಿ ಒಲೆ ಮೇಲಿಡಿ, ಅದು ಕುದೀತಾ ಇರುತ್ತೆ. ನೀವು ನೆನ್ನೆ ರಾತ್ರಿನೇ ಹಿಟ್ಟನ್ನ ನೀರಲ್ಲಿ ನೆನೆಸಿಟ್ಟಿರ್ತೀರಲ್ವಾ, ಅದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ಸತಿ ಸ್ವಲ್ಪ ಹಿಟ್ಟನ್ನ ತೆಗೆದ್ಬಿಟ್ಟು ಅದ್ರೊಳಗಡೆ ಈ ದೋಸೆ ಹಿಟ್ಟನ್ನ ಉಯ್ತೀವಲ್ವ ಹಂಚ ಮೇಲೆ, ಆ ಥರ ದೋಸೆ ಆ ಹಿಟ್ಟನ್ನ ತೆಗೆದ್ಬಿಟ್ಟು ಆ ಗಂಜಿ ಒಳಗಡೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಈ ಥರ ನೋಡಿ ನಿಮಗೆ ಅದೊಂದು ಥಿಕ್ನೆಸ್ ಗೊತ್ತಾಗುತ್ತಲ್ವ, ಅಂಬ್ಲಿ ಎಷ್ಟು ತಿಕ್ಕಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ನೋಡ್ಕೊಳ್ಳಿ. ನಿಮಗೆ ಈಗ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಯಾರು ಅನ್ನನ ಬಸಿಯಲ್ಲ, ಗಂಜಿ ನೀರಲ್ಲೇ ಅಂಬ್ಲಿ ಮಾಡ್ಕೋಬಹುದು. ನೀರನ್ನ ಕುದಿಯೋಕಿಡಿ, ನೀರು ಚೆನ್ನಾಗಿ ಕುದೀತಾ ಇರುತ್ತೆ. ಆ ಟೈಮಲ್ಲಿ ನೀವು ಸೇಮ್ ಅದೇ ಹಿಟ್ಟನ್ನ ತಗೊಂಡ್ಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಕುದಿಬೇಕದು. ಅದು ಕುದ್ರೆ ಅದು ಅಂಬ್ಲಿ ಆಗುತ್ತೆ. ನೀವು ಇಲ್ಲ ನಮಗೆ ಹಿಂದಿನ ದಿನ ನೈಟ್ ನೆನೆ ಹಾಕದೆ ಮರ್ತೋಯ್ತು ರಾಗಿ ಹಿಟ್ಟನ್ನ ಅಂತಂದ್ರೆ ಒಂದು 10 ನಿಮಿಷದ ಮುಂಚೆ ಕೂಡ, ನಾನು ಇವಾಗ ಅಮ್ಮ ಇಲ್ಲಿ ಇಲ್ಲ ಅಂತಂದಾಗ ನಾವೇ ಅಂಬ್ಲಿ ಮಾಡ್ಕೊಳ್ಳೋದಂತಂದಾಗ ಎಲ್ಲರಿಗೂ ಹೇಳೋಕ್ಕಾಗುತ್ತಾ PGಲಿದ್ದವ್ರಿಗೆ ಹೋಗಿ ಹಿಟ್ಟು ನೆನೆ ಹಾಕಿ ಅಂತ ಹೇಳ್ಬಿಟ್ಟು. ಸೊ 5 ನಿಮಿಷದ ಮುಂಚೆ ನಾವೇ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಹೋಗ್ಬಿಟ್ಟು ನೀರು ಕುದಿಯೋಕೆ ಇಟ್ಬಿಟ್ಟು ಒಂದು 10 ನಿಮಿಷಕ್ಕಿಂತ ಮುಂಚೆನಾದ್ರೂ ಹಿಟ್ಟನ್ನು ನೆನೆ ಹಾಕಿಡಿ. ಇದನ್ನ ಟ್ರೈ ಮಾಡಿ, 100% ನಿಮಗೆ ವರ್ಕ್ ಆಗುತ್ತೆ. ಮನೇಲಿದ್ದೀರಾ ಅಂತಂದ್ರೆ ತುಂಬಾ ಜನ ಮನೇಲಿ ರಾಗಿ ಮುದ್ದೆ ಮಾಡ್ತಾರೆ. ಇತ್ತೀಚೆಗಂತೂ ಹೆಲ್ತ್ ಮತ್ತೆ ಫುಡ್ ಬಗ್ಗೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಜನ, ಯಾಕಂದ್ರೆ ಆರೋಗ್ಯ ಬಹಳ ಕೆಡ್ತಿದೆ ಅಂತ ಹೇಳ್ಬಿಟ್ಟು. ತುಂಬಾ ಜನ ಮನೇಲಿ ರಾಗಿ ಮುದ್ದೆ ಅದೆಲ್ಲ ಮಾಡಿದ್ರು ತಿನ್ನಲ್ಲ. ಅದ್ರಲ್ಲಿ ನಾನು ಒಬ್ಳು. <laughs> ನಮ್ಮನೇಲಿ ಮಾಡ್ತಾರೆ, ಬಟ್ ನಾನ್ ತಿನ್ನಲ್ಲ. ನಾನ್ ರಾಗಿ ಮುದ್ದೆ ಇಷ್ಟ ನನಗೆ, ಬಟ್ ಇಷ್ಟು ರಾಗಿ ಮುದ್ದೆ ತಿನ್ಬಿಟ್ರೆ ಮತ್ತೆ ನನಗೆ ಏನು ತಿನ್ಬೇಕು ಅಂತ ಅನ್ಸಲ್ಲ. ಅಮ್ಮನೇ ಅದಕ್ಕೆ ರೈಸೇ ತಿನ್ಬಿಡು, ರೈಸ್ ತಿಂದ್ರೆ ಅಟ್ಲೀಸ್ಟ್ ಇಷ್ಟು ತಿಂತೀಯಾ ಅಂತ ಅಮ್ಮನೇ ಹೇಳ್ತಾರೆ. ಸೊ ದಯವಿಟ್ಟು ರಾಗಿ ಮುದ್ದೆ, ರಾಗಿ ಅಂಬ್ಲಿ, ಅದ್ರ ಜೊತೆಗೆ ಮಜ್ಜಿಗೆ, ಮೊಸರನ್ನ ಕಡಿಮೆ ಮಾಡಿ, ಮೊಸರು ಹೀಟು, ಮಜ್ಜಿಗೆ ತಂಪು, ಮಜ್ಜಿಗೆನ ಕುಡೀರಿ. ಆಮೇಲೆ ಎಳ್ನೀರನ್ನ ಕುಡೀರಿ. ಇದಿಷ್ಟನ್ನ ಕುಡೀರಿ. 100% ನೀವು ಯಾವುದೇ ಟ್ಯಾಬ್ಲೆಟ್ನ ಹಾಕೋದು ಬೇಡ. ತಿಂಗಳ ತಿಂಗಳ ಟ್ಯಾಬ್ಲೆಟ್ ಎಷ್ಟು ಒಳಗಡೆ ಹೋಗುತ್ತೋ ನಮ್ಮ ಕಿಡ್ನಿಗೆಲ್ಲ ಅದು ಎಫೆಕ್ಟು, ಮತ್ತು ಇನ್ನೊಂದಕ್ಕೆ ಎಫೆಕ್ಟು. ಅದಕ್ಕೇನೆ ಏನಂತಂದರೆ ಇಷ್ಟು ಸಿಂಪಲ್ ಆಗಿರೋದನ್ನ ನಾನು ನಿಮಗೆ ಹೇಳಿದ್ದೀನಿ. ಅಂದರೆ ಫುಡ್ ಕಡೆಗೂ ಕಾನ್ಸಂಟ್ರೇಟ್ ಮಾಡಿ, ಒಳ್ಳೆ ಫುಡ್ಡು, ಜಂಕ್ ಫುಡ್ನ ಆ ಟೈಮಲ್ಲಿ ಅವಾಯ್ಡ್ ಮಾಡಿ. ಅಟ್ಲೀಸ್ಟ್ ಒಂದು 10 ಡೇಸ್ ಎಲ್ಲದನ್ನು ಬಿಟ್ಬಿಟ್ಟು ಜಾಸ್ತಿ ನೀರು ಕುಡೀರಿ, ಎಳ್ನೀರು ಕುಡೀರಿ, ರಾಗಿ ಅಂಬ್ಲಿ ಕುಡೀರಿ, ರಾಗಿ ಮುದ್ದೆ ತಿನ್ನಿ. ಇಷ್ಟು ಮಾಡಿ 100% ನಿಮಗೆ ಹೊಟ್ಟೆ ನೋವು ಬರಲ್ಲ. ಸೊಂಟ ನೋವು ನಿಮಗೆ ಬಹಳ ಬಂತು ಅಂತಂದರೆ ಒಂದು ಮೆತ್ತಗಿರೋ ಒಂದು ಪಿಲ್ಲೋನ ರೌಂಡ್ ಮಾಡಿಬಿಟ್ಟು ಇಟ್ಬಿಟ್ಟು, ಕೆಳಗಡೆ ಫಸ್ಟ್ ಇಟ್ಬಿಟ್ಟು ಅದ್ರ ಮೇಲೆ ನೀವು ಮಲ್ಕೊಳ್ಳಿ. ಸೊಂಟ ಸ್ವಲ್ಪ ಆರಾಮ್ ಅಂತ ಅನ್ಸುತ್ತೆ. ಇದು ನಾನು ಮಾಡ್ತೀನಿ, ನನಗೆ ಒಂದು ಸ್ವಲ್ಪ ಆರಾಮ್ ಅನ್ಸುತ್ತೆ. ಸೊ ನಿಮಗೂ ಆರಾಮ್ ಅಂತ ಅನ್ನಿಸ್ಬಹುದು, ಒಂದ್ಸಲ ಟ್ರೈ ಮಾಡಿ. ಅದು ಬಿಟ್ಟು ನೀವು ಅದೇ 15 ದಿವ್ಸಕ್ಕೊಂದ್ಸಲ, 45 ದಿವ್ಸಕ್ಕೊಂದ್ಸಲ ಈ ಥರ ಆಗ್ತಿದ್ದೀರಾ ಅಂತಂದರೆ ಅಮ್ಮ ನನಗೆ ಅದನ್ನೇ ಹೇಳಿರೋದು, ಡಾಕ್ಟರ್ನ ಮೀಟ್ ಮಾಡಿದ್ರೆ ತುಂಬ ಒಳ್ಳೆಯದು, ಡಾಕ್ಟರ್ ಹತ್ರನೇ ಇದ್ರ ಬಗ್ಗೆ ತಿಳ್ಕೊಬೇಕು, ಡಾಕ್ಟರ್ ಹತ್ರನೇ ಇದಕ್ಕೆ ಉತ್ತರ ಇರುತ್ತೆ ಅಂತ ಹೇಳ್ಬಿಟ್ಟು ಪ್ಲೀಸ್ ನೀವು ಡಾಕ್ಟರ್ನ ಮೀಟ್ ಮಾಡಿ, ಇದನ್ನು ಹಾಗೆ ಬಿಡಬೇಡಿ. ಇನ್ನು ಕೆಲವರಿಗೆ ಆಯುರ್ವೇದಿಕ್ ಬಗ್ಗೆ ಗೊತ್ತಿರುತ್ತೆ, ಅಂದರೆ ಈ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಿರ್ತಾರೆ ಗೊತ್ತಾ, ಈ ಮಂಡಿ ನೋವಿಗೆಲ್ಲ ಡಾಕ್ಟರ್ ಹತ್ರ ಹೋಗೋದೇ ಬೇಡ, ಆಯುರ್ವೇದಿಕಲ್ಲೇ ಟ್ರೀಟ್ಮೆಂಟ್ ಕೊಡ್ತಿರ್ತಾರೆ. ಆ ಥರದ್ದು ನಿಮಗೇನಾದರೂ ಗೊತ್ತಿದೆ ಅಂತಂದರೆ ಫಸ್ಟು ನೀವು ಆಯುರ್ವೇದಿಕ್ಕಿಗೆ ಪ್ರಿಫರೆನ್ಸ್ನ ಕೊಡಿ, ಆಮೇಲೆ ನೀವು ಇಂಗ್ಲೀಷ್ ಮೆಡಿಸನ್ನಿಗೆ ಹೋಗಿ. ಇದಿಷ್ಟು periods ಬಗ್ಗೆ. ಇದು ತುಂಬ ಜನ ತುಂಬ ಹಿಂದೆಯಿಂದನೇ ಕೇಳ್ತಿದ್ರು, ವಿಡಿಯೋ ಮಾಡಿ ಹಾಕಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಮಾಡೋಕ್ಕೆ ನನಗೆ periods ಬಗ್ಗೆ ವಿಡಿಯೋ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ, ಬೇರೆ ವಿಡಿಯೋಗಳೆಲ್ಲ ಪೆಂಡಿಂಗ್ ಇದ್ದಿದ್ದೇ ಹಾಕ್ಕೊಳ್ತಾ ಇದ್ದೆ. ಸೊ ಸ್ವಲ್ಪ ಫ್ರೀ ಆದೆ, ಹಾಗಾಗಿ ಇದ್ರ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದ್ದೀನಿ. ಇನ್ನೇನೇ ಪ್ರಾಬ್ಲಮ್ ಇದ್ದರೂ ನೀವು ಡಾಕ್ಟರ್ ಹತ್ರ ಮೀಟ್ ಮಾಡಿ ಆನ್ಸರ್ ತೊಗೊಳ್ಳೋದೇ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯನ ಇದರಲ್ಲಿ ಹೇಳೋದು ಮರೆತೆ, ಒಳ್ಳೆ ಫುಡ್ ತಿನ್ನಬೇಕು, ಆ ಟೈಮಲ್ಲಿ ಒಳ್ಳೆ ಆಹಾರ ತಿನ್ನಬೇಕು ಅಂತ ಹೇಳಿದೆ. ಅದ್ರ ಜೊತೆಗೆ ಒಂದು ಪಾಯಿಂಟ್ನ ಮಿಸ್ ಮಾಡಿದೆ, ಆಯಿಲ್, ಎಣ್ಣೆ. ಅಡುಗೆಗೆ ಏನು ಎಣ್ಣೆ ಬಳಸ್ತೀವಿ ಅದು ಪ್ಯಾಕೆಟ್ ಎಣ್ಣೆ ಬಳಸೋದ್ರ ಬದಲು ನೀವು ಗಾಣದ ಎಣ್ಣೆ, ನಾವು ಕಡಲೆಕಾಯಿ ತೊಗೊಂಡೋಗಿ ಕೊಟ್ಟರೆ ಗಾಣದಲ್ಲೇ ಎಣ್ಣೆ ತೆಗೆದು ನಮಗೆ ಪ್ಯೂರಾಗಿ ಕೊಡ್ತಾರೆ, ಅಂಥ ಎಣ್ಣೆನೇ ಉಪಯೋಗಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಣ್ಣೆ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ನೊಂದು ವೀಡಿಯೋ ಮಾಡ್ತೀನಿ, ಅದು ಯಾಕೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಒಳ್ಳೆ ಫುಡ್ನ ತಿನ್ನಿ. ನೀವು ಆ ಟೈಮಲ್ಲಿ, ಆ periods ಟೈಮಲ್ಲಿ ನೀವು ಎಷ್ಟು ಒಳ್ಳೆ ಫುಡ್ಡು, ಎಷ್ಟು ಜಾಸ್ತಿ ನೀರು, ಎಷ್ಟು ಎಳನೀರು, ಎಷ್ಟು ರಾಗಿ ಮುದ್ದೆ, ರಾಗಿ ಅಂಬ್ಲಿ, ಇಷ್ಟೆಲ್ಲ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀರೋ, ಜಂಕ್ ಫುಡ್ನ ಬಿಟ್ಟು ಇಷ್ಟನ್ನ ನೀವು ಮೇಂಟೈನ್ ಮಾಡಿದ್ರೆ ನಿಮಗೆ ಎಷ್ಟು ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ಫಸ್ಟ್ ಮೊದಲನೇದು ಬಂದು ನಿಮಗೆ ಹೊಟ್ಟೆ ನೋವೇ ಬರಲ್ಲ. periods ಟೈಮಲ್ಲಿ ನೀವು ತುಂಬ ಕಷ್ಟಪಡ್ತೀರಲ್ವ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು 2-3 ದಿನ, ಅದು ಬರೋದೇ ಇಲ್ಲ. ನೀವು periods ಆಗಿ ಒಂದು ಕೆಲವರಿಗೆ 5 ಡೇಸ್ ಎಲ್ಲ ಮುಟ್ಟು ಹೋಗ್ತಾ ಇರುತ್ತೆ. ಆ ಟೈಮಲ್ಲೂ ನೀವು ಜಾಸ್ತಿ ಎಳ್ನೀರನ್ನ ಕುಡೀರಿ. ನೀವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನೀವು ಯಾವಾಗೆಲ್ಲ ನಿಮಗೆ ನೀರು ಕುಡಿಬೇಕು ಅಂತ ಅನ್ಸುತ್ತೋ ಆವಾಗ ಆದಷ್ಟು ಮಜ್ಜಿಗೆ, ಇಲ್ಲಾಂದರೆ ಎಳನೀರು, ಇಲ್ಲಾಂದರೆ ಅಂಬ್ಲಿ, ಇದನ್ನ ಕುಡಿತಾ ಬನ್ನಿ. ಬಾಯಾರಿಕೆ ಆದಾಗೆಲ್ಲ ನೀವು ಆದಷ್ಟು ನೀರನ್ನ ಕಡಿಮೆ ಮಾಡಿದ್ರು ಪರವಾಗಿಲ್ಲ, ಈ ಲಿಕ್ವಿಡ್ನ ಜಾಸ್ತಿಯಾಗಿ ಇದು ಮಾಡಿ, ನಿಮಗೆ ಹೊಟ್ಟೆ ನೋವು ಬರೋದೇ ಇಲ್ಲ. ಎರಡನೇದು ನಿಮಗೆ ಪಿಂಪಲ್ಸ್ ಆಗಲ್ಲ. ಮೂರನೇದು ನಿಮ್ಮ ಫೇಸ್ ಗ್ಲೋ ಆಗುತ್ತೆ. ನಾಲ್ಕನೇದು ನಿಮಗೆ ಹೇರ್ ಫಾಲ್ ಆಗಲ್ಲ, ಹೇರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಆ ಟೈಮಲ್ಲಿ ನೀವು ಒಳಗಡೆ ತಿನ್ನೋ ಫುಡ್ ಅಷ್ಟು ಪ್ಯೂರ್ ಆಗಿರುತ್ತೆ, ಅಷ್ಟು ಕ್ಲಿಯರ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಸ್ಕಿನ್ನು ಮತ್ತು ನಿಮ್ಮ ಹೇರು ಕೂಡ ತುಂಬ ಚೆನ್ನಾಗಿರುತ್ತೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ಬ್ಯೂಟಿ ಟಿಪ್ಸ್ ಹಾಗೆ ಲವ್ ಬಗ್ಗೆ ತಿಳ್ಕೊಬೇಕಂದ್ರೆ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, bye, love you all.